Karnataka ರಾಜ್ಯ ನೋಡಾಕತೈತಿ ಅಂತ ಹೇಳಿದ್ನ ಬೆಳಗಾವಿ ಡಿ.ಸಿ.ಸಿ ಬ್ಯಾಂಕ್. ಯಾವ್ಯಾವ ಬದಲಾವಣೆಗಳು ಆಗಾಕತ್ತಾವ, ಯಾವ್ಯಾವ ತಿರುಗಳು ಪಡ್ಯಾಕತೈತಿ. ನಿನ್ನೆ ನೋಡಿದ್ರೆ ಕ್ಯಾಂಡಿಡೇಟು ಹಿಂದಕ್ಕೆ ಸರಿತಾನ ಚನ್ನರಾಜ ಹಟ್ಟಿಹೊಳಿ, ಈಗ ವಿಠಲ್ ಹಲಗೇಕರ್ ಅಖಾಡಕ್ಕೆ ಇಳಿತಾರ. ಏನು ನಡೆಯಾಕತೈತಿ ಬೆಳಗಾವಿ ಜಿಲ್ಲೆಯಲ್ಲಿ? ಯಾರು ಬಲಾಢ್ಯರು, ಯಾರು ಈ ಡಿ.ಸಿ.ಸಿ ಬ್ಯಾಂಕನ್ನು ತಮ್ಮ ಮುಷ್ಟಿಗೆಯಲ್ಲಿ ಹಿಡ್ಕೊಂಡು ಶತಮಾನೋತ್ಸವ ಆಚರಣೆ ಮಾಡ್ತಾರ? ಈಗಾಗಲೇ ಶತಮಾನೋತ್ಸವದ ಒಂದು ಮೀಟಿಂಗ್ ಆಗಿತ್ತು. ಸದರಿ ಈ ಡಿ.ಸಿ.ಸಿ ಬ್ಯಾಂಕಿನ ಚುಕ್ಕಾಣಿ ಹಿಡಿದಂಥ ಬಾಲಚಂದ್ರ ಜಾರಕಿಹೊಳಿ ಒಂದು ಘೋಷಣೆ ಮಾಡಿದ್ರು, ಶತಮಾನೋತ್ಸವ ರಾಜ್ಯ ನೋಡಬೇಕು, ದೊಡ್ಡ ಪ್ರಮಾಣದಲ್ಲಿ ಶತಮಾನೋತ್ಸವ ಮಾಡಬೇಕು, ಅದಕ್ಕೆ ದುಂದು ವೆಚ್ಚ ಮಾಡಬಾರದು. ಪ್ರತಿ ಗ್ರಾಮದಲ್ಲಿ ಇರುವಂಥ ಎಲ್ಲೆಲ್ಲಿ ಬ್ರ್ಯಾಂಚ್ಗಳು ಅದಾವ್ರಲ್ಲ ಅವನ ಆಧುನೀಕರಣ ಮಾಡೋದು, ಕಂಪ್ಯೂಟರೈಸ್ಡ್ ಮಾಡೋದು, ಚಂದ ಕಾಣಬೇಕು, ನೋಡಿದ ತಕ್ಷಣ ಡಿ.ಸಿ.ಸಿ ಬ್ಯಾಂಕ್ ಅನ್ಬೇಕು. ಇವತ್ತು ರಾಷ್ಟ್ರೀಯ ಬ್ಯಾಂಕಿಗಳಿಗೆ ಪೈಪೋಟಿ ಕೊಡುವಂಥ ಸುಂದರ ಕಟ್ಟಡ ತಯಾರು ಮಾಡಿ, ಸಿಬ್ಬಂದಿಗಳಿಗೆ ಡ್ರೆಸ್ ಕೋಡ್ ಮಾಡಿ, ಅವರಿಗೆ ಹೆಸರಿನ ಲೇಬಲ್ ID card ಕೊರಳಲ್ಲಿ ಹಾಕಿ ಈ ಡಿ.ಸಿ.ಸಿ ಬ್ಯಾಂಕ್ Karnataka ನೋಡಬೇಕನ್ನೋದು ಒಂದು ಸೂತ್ರ ತಯಾರು ಮಾಡಿದರು. ಆದರೆ ಈಗ ಅದಕ್ಕೆ ನಿರ್ದೇಶನ ಆಗೋ ಸಲುವಾಗಿ ಪೈಪೋಟಿ ನೋಡ್ರಿ. ರಮೇಶ್ ಕತ್ತಿಗೆ ಪೈಪೋಟಿ ಕೊಡುವ ಸಲುವಾಗಿ ರಾಜೇಂದ್ರ ಪಾಟೀಲ್, ಮಲ್ಲಾರಗೌಡ ಪಾಟೀಲ್ ಮಾಜಿ ಮಂತ್ರಿಯವರ ಅಳಿಯರಾದಂಥ ರಾಜೇಂದ್ರ ಪಾಟೀಲ್ ಈಗ ಜಾರಕಿಹೊಳಿ ಗ್ರೂಪ್ ಆ್ಯಂಡ್ ಕಂಪನಿ ಆಯ್ಕೆ ಮಾಡೈತಂದ್ರೆ ಇನ್ನು ಈ ಬ್ರ್ಯಾಂಡಿನಲ್ಲಿ ಚಲಾವಣೆಯಾಗುವುದು. ಬಹಳ ವರ್ಷಗಳಿಂದ ರಮೇಶ ಕತ್ತಿ PKPS ಸೊಸೈಟಿಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ನಿರಂತರ ಸಂಪರ್ಕ ಸಾಧಿಸಿದ್ದು ನೋಡಿದರೆ ಈಗ ರಾಜೇಂದ್ರ ಪಾಟೀಲ್ ರಮೇಶ್ ಕತ್ತಿಗೆ ಪ್ರತಿಸ್ಪರ್ಧಿ ಪ್ರಭಾವಶಾಲಿ ಆಗ್ತಾನ ಇನ್ ಕಾದ್ ನೋಡ್ಬೇಕಲ್ರಿ. ಯಾಕಂದ್ರೆ ದೈನಂದಿನವಾಗಿ ಬೆಳವಣಿಗೆಗಳು ಹೊಂಟಾವ. ಈಗ ಯರಗಟ್ಟಿ ಅಂತೂ ಗೆದ್ದ ಕುದುರೆ, ಖಾನಾಪುರದಲ್ಲಿ ಹಿಂದಕ್ಕೆ ಸರಿಸಿಬಿಟ್ರು MLC Chandraj ಹಟ್ಟಿಹೊಳಿಯನ್ನ. ಮುಂದಿನ ರಾಜಕೀಯ ಭವಿಷ್ಯ ಇನ್ನೂ ವಯಸ್ಸೈತಿ, ಇನ್ನು ಅವ್ರಿಗೆ ಯಾವುದೋ ಒಂದು ಹುದ್ದೆ ಕೊಡ್ತಾರಂಥೇಳಿ ಅವರವರ ಒಳ ಒಪ್ಪಂದ ಏನಾಗೈತಿ ಯಾರಿಗೆ ಗೊತ್ತು. ಇನ್ನು ಮುಂದೆ ಈ ಕಡೆ VI Patil ಭಾಳ ಸರಳ ಸಜ್ಜನಿಕೆ ರಾಜಕಾರಣಿ, ಅವರು ಇನ್ನು ಮಹಾಂತೇಶ ದೊಡ್ಡಗೌಡರ ಜೊತೆ ಬಿಗ್ ಫೈಟು. ಇಲ್ಲಿ ಶಾಸಕರ ಸಹೋದರ ನಾನಾಗೌಡ ಪಾಟೀಲ್ ಮತ್ತು ವಿಕ್ರಮ್ ಇನಾಮದಾರ್. ಇನ್ನು ಯಾರ್ಯಾರು ಕಣದಿಂದ ಹಿಂದೆ ಸರಿತಾರ ಗೊತ್ತಿಲ್ಲರಿ, ಇನ್ನೂ ಏನು ನಾಮಿನೇಷನ್ ಆಗಿಲ್ಲ. ಇವೆಲ್ಲ ತಯಾರಾಗಕತ್ತಾವ ಗಿಡಗಳು, ಆಮೇಲೆ ಆ ಗಿಡಗಳನ್ನ ತೆಗೆದು ಮತ್ತೊಂದು ಗಿಡ ಹಚ್ಚೋದು. ಇದು ಈಗ ರಾಜಕೀಯ ಬೆಳವಣಿಗೆ. ಈಗ ಬಹಳ ದಿಗ್ಭ್ರಾಂತರಾಗ್ಯಾರ ಲಕ್ಷ್ಮಣ ಸವದಿ ಒಬ್ಬಂಟಿಗರಾದ್ರ.
ಈ ಜಾರಕಿಹೊಳಿ ಸಹೋದರರು ಎಲ್ಲರ ಕಡೆ ಅಡ್ಡಾಡಿ ನಾಲ್ಕು ಅಂತಂದ್ರೆ ರಾತ್ರಿ ಹಗಲಿ ಒಂದೊಂದು ಎರಡೆರಡು ಮೂರು ಮೂರು ಕ್ಷೇತ್ರ ಕಬ್ಜಾ ತೊಗೊಂಡ್ಬಿಟ್ಟಾರ ಇದು ಸಹೋದರ. ನೋಡ್ರಿ, ನೀವು ಕೂತಲ್ಲೇ ನೆಟ್ವರ್ಕ್ ಮಾಡ್ತಾರೆ. ಆ ಜೀಪ್ನ್ಯಾಗ ತುಂಬ್ಕೊಂಬರ್ರಿ ಎಲ್ಲಾರನು ಅಂತೇಳಿ ಅಂದ್ರೆ ಬರ್ಬೇಕು ಅವ್ರು. ಬಂದಲ್ಲೆಲ್ಲ ಅವ್ರ ಜೋಡಿ ಚರ್ಚೆ ಮಾಡ್ತಾರೆ. ಮುಂದೆ ಏನೇನು ಯೋಜನೆಗಳದಾವ ಅನ್ನೋದು ಒಂದು ನೀಲಿ ನಕ್ಷೆ ತಯಾರು ಮಾಡ್ತಾರೆ. ಅದಕ್ಕೆ ಅಸ್ತ್ ಅಂತೇಳಿ ಮುದ್ರೆ ಒತ್ತಾರೆ. ಆ ಫೈಲ್ ಅಲ್ಲಿ ಹೋಕೈತಿ, ಅಲ್ಲಿ ಓಕೆ ಅಂತಾರೆ, ಇಲ್ಲಿ ಒಪ್ಪಬಹುದು, ಅಲ್ಲಿ ಒಪ್ಪಲಾಗಿದೆ. ಇದೇ ಕಡತಗಳ ವಿಲೇವಾರಿ ಮಾಡುವುದು ಈ ನಾಲ್ಕು ಸಹೋದರ ಭಾಳ ಕಡ ಕೇಳಿದಾರ. ಇನ್ನು ನಾಲ್ಕು ಸಹೋದರರು ಕೂಡ್ಕೊಂಡು ಈ DCC bank ಚುಕ್ಕಾಣಿ ಹಿಡಿತಾರನ್ನೋದು ಗ್ಯಾರಂಟಿ. ಯಾಕಂದ್ರೆ ಎಷ್ಟೋ ರಾಜಕಾರಣದ ಇತಿಹಾಸ ಹೇಳ್ತೀನಿ, 30 ವರ್ಷದಿಂದ ಇವ್ರನ್ನ ಎದುರು ಹಾಕೊಂಡು ಅವರನ್ನು ಹೋಗೋಗಿ ಅಲ್ಲೇ ಸೋಲಿಸಿ ಸೋಲಿಸಿ ಬಂದಾರ ಇವ್ರು. ಇದೊಂದು ದೊಡ್ಡ ಉದಾಹರಣೆ ರೀ. ನೋಡಿದಿರಲ್ಲ, ರಾಜ್ಯದಾಗೂ ನೋಡಿದಿರಿ, ಬೆಳಗಾವಿ ಜಿಲ್ಲಾದಾಗೂ ನೋಡಿದಿರಿ. 18 ಕ್ಷೇತ್ರದಲ್ಲಿ ಅವರು ತಮ್ಮ ತಮ್ಮ ಅಕ್ಕಿ ಕಾಳು ಇಟ್ಕೊಂಡಾರ್ರಿ. ಅಷ್ಟು ಅಕ್ಕಿ ಕಾಳು ಬಿದ್ರನ ಅದು ಆ ಮದುವೆ ಆಗೋದು ಗ್ಯಾರಂಟಿ. ಕಾಕೋ ತೊಗೊಂಡು ಬೇಕ್ರಿ. ಒಮ್ಮೆ ಹೊಕ್ಕಿರುವ ಆ ಕ್ಷೇತ್ರ, ಆ ಕ್ಷೇತ್ರದಾಗ ಭದ್ರ ಬುನಾದಿ ತಮ್ಮ ಕಾರ್ಯಕರ್ತರ ಪಡೆ ಐತಿ, ಅಭಿಮಾನಿಗಳ ಪಡೆ ಐತಿ, ಮತ್ತು ಎಲ್ಲ ಜಾತಿ ಧರ್ಮದವ್ರನ್ನ ವಿಶ್ವಾಸಕ್ಕೆ ತಗೋತಾರ. ತಗೊಂಡ ಇನ್ನು ಅವರ ಕಣ್ಣಲ್ಲಿ ಇರುವುದು ಹುಕ್ಕೇರಿ ಮತಕ್ಷೇತ್ರ ಒಂದೇ. ಭಾಳ ಕೂಲಂಕುಷವಾಗಿ ಕೇಳ್ರಿ. ಈಗ ಬೆಳಗಾವಿ ಜಿಲ್ಲಾದಾಗ ಎಲ್ಲ ರಾಜಕಾರಣಿಗಳ ಮುಕ್ತಾಯ ಸಮಾರಂಭ ಆತ್ರಿ. ಇನ್ನು ಕೊನೆಯ ಮುಕ್ತಾಯ ಸಮಾರಂಭ ಹುಕ್ಕೇರಿ ಮತಕ್ಷೇತ್ರದಲ್ಲಿ. ಈಗ ರಮೇಶ ಕತ್ತಿ ಬಲಾಢ್ಯತನದಿಂದ ಭಾಳ ತೋಳೇರಿಸಿ ಮಾತಾಡಿದ್ರು, ಅದಕ್ಕೆ ಪ್ರತಿರೋಧ ಇವರು ಕೊಟ್ಟಿದ್ರು. ಇನ್ನು ಆ ಫಲಿತಾಂಶ ಏನಾಗತೈತಿ, ಸೆಪ್ಟೆಂಬರ್ ವಿದ್ಯುತ್ ಶಕ್ತಿ ಚುನಾವಣೆ ಏನಾಗ್ತೈತಿ ಸೊಸೈಟಿದು, ಅದರ ಮೇಲೆ ಇನ್ನು ಕತ್ತಿ ಕುಟುಂಬದ ಭವಿಷ್ಯ. ಬೈ ಚಾನ್ಸ್ ಏನಾದರೂ ವಿದ್ಯುತ್ ಸಹಕಾರಿ ರಂಗದಲ್ಲಿ ಕತ್ತಿ ಗುಂಪು ಏನಾದರೂ ಸೋತ್ರೆ 28ಕ್ಕೆ ಶಾಸಕ ಸಹಿತ ಅಲ್ಲಿ ಅವರು ಕಬ್ಜಾ ತಗೋತಾರೆ ಎದುರಾಳಿಗಳು, ಅಲ್ಲಿಯೂ ಸೋಲು ಖಚಿತ ಅಂತಾರ. ಬೈ ಚಾನ್ಸ್ ಏನಾದರೂ ರಮೇಶ್ ಕತ್ತಿಗೆ ಇಲ್ಲ, ಸಹಕಾರಿ ಸಂಘ ರಂಗದಲ್ಲಿ ಬಹಳಷ್ಟು ಗಣನೀಯ ಸಾಧನೆ ಮಾಡಿದಿರಿ, 30 ವರ್ಷಗಳಿಂದ ನಿಮ್ಮ ಕೈಯಾಗ ಐತಿ ಕತ್ತಿ ಸಾವ್ಕಾರ್ರೆ, ನಾವು ನಿಮಗೆ ಕೊಡ್ತೀವ್ರಿ ಈ ಸೊಸೈಟಿ ಅಂದ್ರೆ 28ಕ್ಕೆ ಶಾಸಕ ಆಗುವ ಯೋಗ್ಯತೆ ಸಹಿತ ಅವರಿಗೆ ಸಿಗ್ತೈತಿ. ಆದರೆ ಈಗ ಅಲ್ಲಿ ಪರಿಣಾಮಕಾರಿ ಫಲಿತಾಂಶ ನೋಡಿದರೆ ಅಲ್ಲಿ ಉಸ್ತುವಾರಿ ಮಂತ್ರಿನೂ ಒಳಗೆ ಹೊಕ್ಕಾರ ಕೋಟೆದಾಗ, ರಾಹುಲ್ ಜಾರಕಿಹೊಳಿ ಅಂತೂ ಸತತವಾಗಿ ಅಲ್ಲೇ ಬೀಡು ಬಿಟ್ಟಾರ. ಯಾಕಂದ್ರೆ ಯಮಕನಮರಡಿ ಕ್ಷೇತ್ರ ಬರ್ತೈತಿರಲ್ಲ ಅದು ಹುಕ್ಕೇರಿ ತಾಲೂಕಿನಾಗ, ಇದು ಒಂದು ಸಮಸ್ಯೆ. ಆ ತಾಲೂಕನ ಈ ತಾಲೂಕು ಎಲ್ಲ ಎರಡು ಕೂಡೇ ಆ ಕ್ಷೇತ್ರದಲ್ಲಿ ಒಂದು ಹುಕ್ಕೇರಿ ತಾಲೂಕು. ಅಲ್ಲಿಯ ಜನ ಇಲ್ಲಿಯ ಜನ ಒಂದು ಒಡಂಬಡಿ ಮಾಡಿಕೊಂಡು ಏನಾದರೂ ಒಂದು ಬೃಹತ್ ಪ್ರಮಾಣದ ಒಂದು ಚೈನ್ ಮಾಡ್ಕೊಂಡು ಅಲ್ಲಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ಇಳಿದ್ರೆ ಅಲ್ಲಿ ಫಲಿತಾಂಶ ಮಾತ್ರ ಡೋಲಾಯಮಾನ ಆಗತೈತಿ. ಗೆಲುವಿನ ನಗೆ ಜಾರಕಿಹೊಳಿ ಸಹೋದರರ ಆ ಸೊಸೈಟಿ ಕಬ್ಜಾ ತಗೊಳ್ಳೋದು. ಅದೇ ರೀತಿ ಮತ್ತು ಹಿರಣ್ಯಕೇಶಿ ಹೀರಾ ಶುಗರ್, ಹೀರಾ ಅಂದ್ರೆ ವಜ್ರ ರೀ, ವಜ್ರ ಶುಗರ್ ಫ್ಯಾಕ್ಟ್ರಿ ಅದು. ದಿವಂಗತ ಅಪ್ಪನಗೌಡ ಹೆಸರಿನಾಗ ಪೆನಲ್ ಮಾಡಿಬಿಟ್ಟಾರೆ. ಇನ್ನು ಅಪ್ಪನಗೌಡ ಅವ್ರ ಫೋಟೋ ನೋಡಿದ ತಕ್ಷಣ ಓಟ್ ಹಾಕಿಬಿಡ್ತಾರೆ ರೀ. ಯಾಕಂದ್ರೆ ಅವ್ರು ಕಟ್ಟಿದ್ದದು ಪರಿಶ್ರಮ ಪಟ್ಟು ಅವರ ಮುಖವಾಣಿಯೊಂದಿಗೆ ಈಗ ಹೋಗಿದ್ರೆ ಅಲ್ಲಿಯೂ ಸಹಿತ ರಮೇಶ ಕತ್ತಿ ಮತ್ತು ಅವರ ಸಹೋದರ ಅವರ ಪುತ್ರರಿಗೆ ಅಲ್ಲಿ ಭಾರೀ ಪ್ರಮಾಣ ಪೆಟ್ಟ ಬೀಳಬಹುದು. ಯಾಕೆ ಕೆಣಕಿದಪ್ಪ ಇವರನ್ನ ಅನ್ನೋ ಪರಿಸ್ಥಿತಿನೂ ನಿರ್ಮಾಣ ಆಕೈತಿ. ಇವರು ಒಮ್ಮೆ ಒಳಗೆ ಹೋಕ್ರಂದ್ರೆ ಬಿಡಂಗಿಲ್ಲ, ದಬದಬೆ ಇದ್ದಂಗೆ ರೀ. ಗೊತ್ತೈತಿರಲ್ಲ ದಬದಬೆ ಹೆಂಗೆ ಬೀಳ್ತೈತಿ ಆ ಟೈಪ್ ರೀ. ಎಷ್ಟೋ ಚುನಾವಣೆಗಳು ನೋಡೇವಿ ನಾವು, ಎಷ್ಟೋ ಇಲೆಕ್ಷನ್ಗಳು ನೋಡಿದ್ದೀವಿ, ZP ನೋಡಿದ್ದೀವಿ, TP ನೋಡಿದ್ದೀವಿ. ಅನೇಕ ಕ್ಷೇತ್ರಗಳಲ್ಲಿ ಪರ ಜಿಲ್ಲೆಗಳಲ್ಲಿಯೂ ಸಹಿತ ಅಲ್ಲಿ ಹೋಗಿ ತಮ್ಮ ರಣತಂತ್ರ ಹೆಣೆಯುವ ಸಲುವಾಗಿ ಒಂದು ವಾರ ಮೊದಲು ಒಂದು ರೌಂಡ್ ಹೊಡಿತಾರೆ ರೀ. ಮೊದಲನೇ ರೌಂಡ್ದಾಗ ಏನು ಮಾಡ್ತಾರೆ, ಪ್ರಾಥಮಿಕ ತನಿಖೆ ಮಾಡ್ಕೊಂಡು ಯಾರ್ಯಾರು ಹೆಂಗೆ ಹೆಂಗೆ ಅದಾರ, ಲೀಡ್ರುಗಳು ಹೆಂಗೆ ಅದಾರ, ಕಾರ್ಯಕರ್ತರು ಹೆಂಗೆ ಅದಾರ, ಅವ್ರದ್ದೊಂದು ನಿಲುವು ಏನದಾವು, ಕ್ರಿಯೆ ಪ್ರತಿಕ್ರಿಯೆ ವಿರೋಧ ಏನೇನದಾವ ಎಲ್ಲ ಚೆಕ್ ಮಾಡ್ತಾರೆ. 15 ದಿವಸ ನಂತರ ಉಭಯ ಕುಶಲೋಪರಿ ಅಂಥೇಳಿ ಮನೆ ಮನೆಗೆ ಭೇಟಿ ಕೊಡ್ತಾರೆ. ಮನೆಗೆ ಭೇಟಿ ಕೊಟ್ಟ ತಕ್ಷಣ ಸಾಹುಕಾರ ನಮ್ಮ ಮನೆಗೆ ಬಂದಾರ, ಭಾಳ ಅವ್ನು ಖುಷಿ ಹಾಕಂಡ್ರೆ ನಮ್ಮ ಬಡವ್ರ ಮನೆಗೆ ಬಂದಾರ ಸಾಹುಕಾರ ಅಂತೇಳಿ. ಹೀಗೆಲ್ಲ ವಿಚಾರ ಮಾಡ್ಕೊಂಡು 15-20 ದಿವಸ ನಂತರ ನಾವೊಂದು ಚೈನ್ ಮಾಡೋರ್ದೇವು, ನಿಮ್ಮ ಬೆಂಬಲ ಐತಿಲ್ ಕೇಳ್ತಾರೆ. ಹೇ ಸಾಹುಕಾರ, ನಾವು ನಿಮ್ಗೆ ಬೆಂಬಲ ಕೊಡ್ತೇವ್ರಿ ಅಂದ ತಕ್ಷಣ ಜನ ಬೆನ್ನು ಹತ್ತಿ ಬಿಡ್ತೈತಿ. ಅವರಿಗೆ ಯಾವ ಯೋಜನೆಗಳು ಸರ್ಕಾರಿ ಇರಬೇಕು, ಅರೆ ಸರ್ಕಾರಿ ಇರ್ಬೋದು, ಇಲ್ಲಿಗೆ ಸ್ವಂತ ತಮ್ಮ ಫಂಡಿನಿಂದ ಆದರೂ ಅಲ್ಲಿ ಕೆಲಸ ಮಾಡಿ ಕೊಡ್ತಾರ. ಆವಾಗ ಗೆಲುವು ಸಾಧತೈತಿ. ಅದಕ್ಕೆ ಜ್ವಲಂತ ಸಾಕ್ಷಿನ ಸಹಿತ ಇಲ್ಲಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದದ್ದು ಅದು ದಾಖಲೆ ನಿರ್ಮಾಣ. ವಿಚಾರ ಮಾಡ್ಬೇಕು ಅದ್ರ ಬಗ್ಗೆ ಭಾಳ ನಾ ಹೇಳಿದ್ನಿ ವಿಡಿಯೋ ಮಾಡಿ, ಹೆಂಗೆ ಸೋಲ್ಸ್ಬೇಕು ಅನ್ನೋ ಪ್ಲ್ಯಾನ್ ಮಾಡಾಕತ್ತಾರ, ಯಾವ್ಯಾವ ರೀತಿ ರಣತಂತ್ರಗಳು ಹೆಣದಾರ, ಯಾವ ರೀತಿ ಯಾರ್ಯಾರನ್ನ ಬುಟ್ಟಿಗೆ ಹಾಕೊಂಡ್ರ, ರಾಯಬಾಗದಲ್ಲಿ ಏನು ಮಾಡಿದರು, ಕಾಗವಾಡದಲ್ಲಿ ಏನು ಮಾಡಿದರು, ಕುಡ್ಚಿಯಲ್ಲಿ ಏನು ಮಾಡಿದರು, ಅದೇ ಹುಕ್ಕೇರಿಯಲ್ಲಿ ಏನು ಮಾಡಿದರು, ನಿಪ್ಪಾಣಿಯಲ್ಲಿ ಏನು ಮಾಡಿದರು, ಅಥಣಿ ಭಾಗದಲ್ಲಿ ಏನೇನು ಮಾಡಿದರು ಅನ್ನೋದು ಪ್ರತಿಯೊಂದು ಹಗಲಿ ರಾತ್ರಿ ಇದೇ ಸತೀಶ್ ಜಾರಕಿಹೊಳಿ ರಾತ್ರಿ ರಾತ್ರಿ ತಿರುಗಾಡಿ ಎಲ್ಲೆಲ್ಲಿ ಏನೇನೈತೆಲ್ಲ ಡ್ಯಾಮೇಜ್ ಕಂಟ್ರೋಲ್ ಮಾಡಿ 92,000ಕ್ಕೆ ತರ್ತಾರಂದ್ರೆ ಇದು ಒಂದು ಮಿರಾಕಲ್ ಅನ್ಬೋದು. ಅದು ಒಂದು ಶಕ್ತಿ ಐತಿ, ಅದು ಒಂದು ಬ್ರ್ಯಾಂಡ್ ಐತಿ ಅಂತ ಹೇಳಿದೀನಿ ನಾ. ಹಂಗಾದ್ರೆ ಈಗ ರಮೇಶ್ ಕತ್ತಿಯ ಪ್ರಭಾವ ವಿದ್ಯುತ್ ಸಹಕಾರಿ ಸಂಘ, ಹೀರಾಶುಗರ ಇದರಲ್ಲಿ ಗೆಲುವು ಸಾಧಿಸಿದ್ರೆ ಮುಂದೆ DCCಯಲ್ಲಿ ಕಾಲಿಡ್ಬೋದು. ಇರ್ಲಿಕ್ಕಂದ್ರೆ ಜೀವನ ಪರ್ಯಂತ ರಾಜಕೀಯಕ್ಕೆ ಕೊನೆ ಇತಿಸಿರಿ ಹಾಡಬಹುದು ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಹಂಗಾದ್ರೆ ಈ ಸಮೀಕ್ಷೆ ನಿಮಗೆ ಹೆಂಗೆ ಅನಿಸ್ತೈತಿ? ರೈಬಾಗದ ಹೇಳೋ ಕಾಕ ಅಂದ್ರಿ, ರೈಬಾಗದ 2 ಸಲ ಹೇಳಿ ನೀನು ನೋಡ್ಬೇಕು ಯೂಟ್ಯೂಬ್ ತೆಗೆದು.
ಅಲ್ಲಿ ವಿವೇಕರಾವ್ ಪಾಟೀಲ್ ಅಖಾಡ ಇಳಿಸೋ ಸಲುವಾಗಿ ಪ್ಲ್ಯಾನ್ ಮಾಡಿದ್ರು. ಈಗ ಮತ್ತೆ ವಿವೇಕರಾವ್ ಪಾಟೀಲ್ ಹೆಸರು ಕೇಳವಾತು. ಇನ್ನು ಅಲ್ಲಿ ಅಪ್ಪ ಸಾಬ್ ಕುಲ್ಗುಡೆ, ಅದು ಬಾಲಚಂದ್ರ ಜಾರಕಿಹೊಳಿ ಗ್ರೂಪ್ನಿಂದ ಅಧ್ಯಕ್ಷ ಆದ ವ್ಯಕ್ತಿ, ಅವಂಗ ಏನು ಮತ್ತೆ ಸಪೋರ್ಟ್ ಮಾಡ್ತಾರೋ. ಇನ್ನು ಲಕ್ಷ್ಮಣ್ ಸವದಿ ಅಲ್ಲಿ ಅಖಾಡ ಇಳಿಬೇಕಾಗಿತ್ತು. ಆದರೆ ಲಕ್ಷ್ಮಣ ಸವದಿ ಅಖಾಡ ಇಳಿಯೋಕ್ಕಿಂತ ಮುಂಚಿತನ ಒಂದೊಂದು ಒಂದೊಂದು ಸೀಟ್ ಇವರು ಸರಿಯಾಕತ್ತು. ಇವರೊಂದು ಪೆನಲ್ ಮಾಡಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ ಇವರೆಲ್ಲರೂ ಕೂಡಿ ಸೌದಿ ಎಲ್ಲ ಕೂಡಿ ಮಾಡ್ಬೇಕಂದ್ರೆ ದಿಢೀರನೆ ನಿಖಿಲ್ ಕತ್ತಿ ಡಿ.ಕೆ. ಶಿವಕುಮಾರ್ಗೆ ಭೇಟಿ ಆಗ್ತಾರೆ. ಅಲ್ಲಿ ಏನು ಡಿಸ್ಕಸ್ ಮಾಡ್ತಾರೆ. ಆದ್ರೆ ಆ ಮಹಾನಾಯಕನ ಪ್ರಭಾವ ಈ ಉತ್ತರ Karnataka ದಾಗ ನಡೆಯುವುದಿಲ್ಲ, ಶೂನ್ಯ ಐತಿ. ಇದು ಎಲ್ಲರೂ ಬಲ್ಲವರದಾರ, ಅಲ್ಲಿ ಹೋದವ್ರಿಗೂ ಅನುಭವ ಆಗೈತಿ. ಹೋಗಿ ಏನು ಅವ್ರೇನು ಸಹಾಯ ಮಾಡೋದಿಲ್ಲ, ಬಂದಿಲ್ಲ ನಿಮ್ಮ ಜೊತೆ ನಿಂದ್ರೋದಿಲ್ಲ. ಇಲ್ಲಿ ಬಂದು ನಿಂದ್ರವರು ನಿಮ್ಮ ಕಷ್ಟ ಸುಖಕ್ಕೆ ನಿಂದ್ರವರು ಇದೇ ಕುಟುಂಬ. ಆ ಕುಟುಂಬನೇ ಈಗ ಮುಂದುವರ್ಸ್ಕೊಂಡು ಹೋಗ್ತೈತಿ. ಆ ಒಂದು ಅಲ್ಲಿರ್ಬೋದು ಸಾಮ್ರಾಜ್ಯ, ಇಲ್ಲಿ ದೊಡ್ಡ ಸಾಮ್ರಾಜ್ಯ ಇವ್ರದೈತಿ. ಅದರ ಸಲುವಾಗಿ ಸಂಪೂರ್ಣ ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ. ಬೈಲೊಂಗಲ್ದು ಹೇಳಿದ್ದೀನಿ, ಬೈಲೊಂಗಲ್ದು ಕೇಳಾಕತ್ತೀರಿ, ರಾಮದುರ್ಗದ ಹೇಳಿದ್ದೀನಿ, ಸೌಂದತ್ತಿ ಹೇಳಿದ್ದೀನಿ, ಹುಕ್ಕೇರಿದು ಹೇಳಿದ್ದೀನಿ, ಚಿಕ್ಕೋಡಿದು ಹೇಳಿದ್ದೀನಿ. ಇವೆಲ್ಲ ಕ್ಷೇತ್ರಗಳು ಮುಗಿದ ಮೇಲೆ ಫಲಿತಾಂಶ ಸಹಿತ ಹೇಳಿದ್ದೀನಿ. 12 ಒಂದು ಡಜನ್ ಬಾಲಚಂದ್ರ ಜಾರಕಿಹೊಳಿ ಬುಟ್ಟಿಯಾಗಿ ಬೀಳ್ತಾವು. 4 ಇಲೆಕ್ಷನ್ ಹಾಕ ಅದ್ರಾಗ 2 ಸೋಲ್ಬೋದು, 2 ಗೆಲ್ಬೋದು. ಇನ್ನು ಕಾದು ನೋಡ್ರಿ ಇದು ವಿಶ್ಲೇಷಣೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಡ ನೋಡ್ರಿ ನಂಬರ್ 1 News kannada ಕಡಕ ಜವಾರಿ ಕಾಕಂದು ಸಂಪೂರ್ಣ ವಿಶ್ಲೇಷಣೆಯೊಂದಿಗೆ ಬಂದಿದ್ದೀನಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.